ನಿಮಗೆ ಝೂಮಲ್ಲಿ ತೋರಿಸ್ತೀನಿ. ಸೊ ಲೈಕ್ ಇದು ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ಸ್ಟಿಚ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು. ಸೊ ನೋಡಿ, ಸಖತ್ತಾಗಿದೆ guys, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಎಷ್ಟಂತ ಗೆಸ್ ಮಾಡಿ ನೋಡಿ. ಸೊ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಬೇಕಾದ್ರೆ ನಿಮ್ಗೆ ಏನಾದರೂ ಕೈ ಹತ್ರ ಸ್ವಲ್ಪ ಲೂಸ್ ಇದು ಕೂಡ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಆಲ್ರೆಡಿ ನೀವು ತಮ್ನೇಲ್ ನೋಡಿ ಬಂದಿದ್ದೀರಾ ಅಂತ ನನಗೆ ಗೊತ್ತಾಯಿತು. ಸೊ ಎಸ್, ಇವತ್ತು ನಾನು ನಿಮಗೆ ತೋರ್ಸಕ್ಕೆ ಹೋಗ್ತೀನಿ ಡಿಸೈನರ್ ಬ್ಲೌಸ್ ಕೇವಲ 250 ರೂಪಾಯಿಂದ 300 ರೂಪಾಯಿ ಒಳಗಡೆ. ಶಾಕ್ ಆಯ್ತಾ? ಶಾಕ್ ಆಗಲೇಬೇಕಂತ ತಾನೇ ನಾನು ಹೇಳಿದ್ದು. ಸೊ ಎಸ್, ನಾವು ಹೆಣ್ಮಕ್ಳು ಯೂಶಲಿ ಮದುವೆ ಟೈಮಲ್ಲಿ ಆಗಿರ್ಬೋದು ಅಥವಾ ಏನಾದ್ರು ಫಂಕ್ಷನ್ಸ್ ಆಗಿರ್ಬೋದು, ಮದುವೆ ಮನೇಲಿ ಅಥವಾ ಬೇರೆ ಫಂಕ್ಷನ್ಸ್ ಆಗಿರ್ಬೋದು, ಒಂದು ಒಳ್ಳೆ ಬ್ಲೌಸ್ ಹೊಲ್ಸ್ಕೋಬೇಕಪ್ಪ, ಒಂದು ಒಳ್ಳೆ ಬ್ಲೌಸ್ಗೆ ಒಂದು ಟ್ರೆಡಿಷ್ನಲ್ ಟಚ್ ಕೊಡಬೇಕಪ್ಪ, ಒಂದು ಈಗಿನ ಟ್ರೆಂಡ್ ಆಗಿರೋ ಬ್ಲೌಸ್ ಹೊಲ್ಸ್ಕೋಬೇಕಪ್ಪ ಅಂತ ಆಸೆ ಪಟ್ಟು ಎಲ್ಲ ಹೊಲ್ಸ್ಕೋತೀವಿ. ಅಮ್ಮಮ್ಮ ಒಂದು 3 ಸಲ ಹಾಕೋಬೋದಾ? ಸರಿ, 4 ಸಲ ಹಾಕೋಬೋದಾ? ಮತ್ತು ಅದನ್ನ ಪಕ್ಕದಲ್ಲಿ ಹಾಗೆ ಇಡ್ತೀವಿ. ಸೊ ಯೂಶಲಿ ನಾವು ಅಯ್ಯೋ ಇದೇ ಬ್ಲೌಸ್ ಎಷ್ಟು ಸಲ ಹಾಕೊಂಡ್ಬರ್ತಾರೆ, ಅವತ್ತು ಮದುವೆಲೂ ಇದೇ ಹಾಕೊಂಡ್ಬಂದಿದ್ರು, ಗುರುಪ್ರವೇಶದಲ್ಲಿ ಇದೇ ಹಾಕೊಂಡ್ಬಂದಿದ್ರು, ಇವಾಗ ಇದೇ ಹಾಕೊಂಡ್ಬರ್ತಿದಾರಲ್ಲ, ಏನು ಇದೇ ಬ್ಲೌಸ್ ಎಷ್ಟಂತ ಹೊಲ್ಸೋದು ಆ್ಯಂಡ್ ಹಾಕ್ಕೊಬರ್ತಾರಲ್ಲ ಅಂತ ನಾವು ಅನ್ಕೋತೀವಿ. ಆ್ಯಂಡ್ ಇನ್ನೊಂದು ನಾನು ಹೇಳಬೇಕು, ಈ ಥರ ತುಂಬ ಲೈಕ್ ಗ್ರ್ಯಾಂಡಾಗಿರೋದು ಹೊಲ್ಸ್ಕೊಂಡು ಕೂಡ ಅದೇ ರೀತಿ ಅದನ್ನು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಕೆಲವೊಂದು ಜನ 3 ವಾಶ್ 4 ವಾಶ್ 4 ಸಲ ಹಾಕೋರು ಕೂಡ ವಾಶ್ ಮಾಡೋಕ್ಕೆ ಹೋಗೋದಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿರ್ತಾರೆ. ಸೊ ಅದು ನಿಜ ಚೆನ್ನಾಗಿರೋದಿಲ್ಲ. ಆ್ಯಂಡ್ ಅದು ಹಾಗೆ ಮೇಂಟೈನ್ ಮಾಡಬೇಕು, ಇಲ್ಲ ಎತ್ತಿಡಬೇಕು. ಅದು ಇಲ್ಲ, ನಾವು ಮದುವೆ ಆದಮೇಲೆ ಯೂಶಲಿಗೆ ಸ್ವಲ್ಪ ದಪ್ಪ ಆಗೇ ಆಗ್ತೀರಿ, ಮಕ್ಕಳಾದ್ಮೇಲೆ ಒಂಚೂರು ದಪ್ಪ ಆಗೇ ಆಗ್ತೀರಿ. 2-3 ಹೊಲಿಗೆ ಬಿಚ್ಚಿದ್ರೂ ಕೂಡ ಕೆಲವೊಂದು ಸಲ ಆಗೋದಿಲ್ಲ. ಸೊ ತೋರ್ಸೋಕೋದಕ್ಕೋಸ್ಕರ ಮಾತ್ರ ಅದನ್ನ ಎತ್ತಿಟ್ಟಿರ್ತೀವಿ ಅನ್ಕೋತೀವಿ. ಬಟ್ ಕೆಲವೊಂದು ಜನ ಯೂಸ್ ಮಾಡ್ತಿದ್ದಾರೆ, ಅದು ಗ್ರೇಟು. ಬಟ್ ನನ್ನಂಥವ್ರಾದರೆ ಅಂದರೆ ಲೈಕ್ ದಪ್ಪ ಆಗಿಬಿಟ್ರೆ ಅದು, ನಾನು ಹೇಳ್ದಂಗೆ ನಾನು ಸ್ಯಾರೀಸೆಲ್ಲ ನಾನು ಜಾಸ್ತಿ ವೇರ್ ಮಾಡೋದಿಲ್ಲ, ರೇರ್ ನಾನು. ಸೊ ಹಾಗೆ ಎತ್ತಿಟ್ಟಿದ್ದೀನಿ. ಈಗ ನಾನು ನನ್ನ ರಿಸೆಪ್ಷನ್ ಸ್ಯಾರಿ ಬ್ಲೌಸು ಹೊಲ್ಸ್ಕೊಂಡಿರೋದು ಮತ್ತು ಮುಹೂರ್ತಕ್ಕೆ ಹೊಲ್ಸ್ಕೊಂಡಿರೋದೆಲ್ಲ ಇವಾಗ ಬಿಚ್ಚಬೇಕು ಸ್ಟಿಚ್ಚು. ಸೊ ಹಾಗೆ ಸೊ ಇದಕ್ಕೇನು ಪರಿಹಾರ ಅಂದಾಗ ನಾನು ವೆಬ್ಸೈಟಲ್ಲಿ ನೋಡಿದೆ, ಲೈಕ್ ಮೀಶೋದಲ್ಲಿ ನೋಡಿದ್ರೆ ಡಿಸೈನರ್ ಬ್ಲೌಸ್ ನನಗೆ ಕಾಣಿಸ್ತು. ನಾನು ಒಂದ್ಸಲ ಫಸ್ಟ್ ತೊಗೊಂಡೆ. ನಾನು ಹೋದ ವರ್ಷ ಫಸ್ಟ್ ನಾವು ಗಣೇಶ ಹಬ್ಬ ಮಾಡಿದಾಗ ಸೊ ನಾನು ತೊಗೊಂಡೆ, ಅದು 2023. ಸೊ ನೋಡೋಣ ಹೇಗಿರುತ್ತೆ ಮೀಶೋದಲ್ಲಿ ಅಂದ್ಬಿಟ್ಟು ನಾನು ಒಂದು ತೊಗೊಂಡು ನೋಡಿದೆ. ಬಟ್ ಗೈಸ್, ನನಗೆ ಶಾಕ್ ಆಯಿತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಎಸ್ಪೆಷಲಿ ನಾನಂದರೆ ರೇರ್ ನಾನು ಉಡೋದು. ಸೊ ತಿರ್ಗಾ ನಾನು ಬೇರೆ ಸೀರೆ ತೊಗೊಂಡು ಹೊಲಿಸ್ಕೊಂಡು ಮತ್ತೆ ನಾನು ಉಟ್ಕೊಳ್ಳೋದಿಲ್ಲ, ಮತ್ತೆ ಅದು ಹಾಗೆ ಎತ್ತಿಟ್ಟು 3,000, 4,000, 5,000, 1,000, 2,000 ಈ ಥರ ಕೊಟ್ಟು ವೇಸ್ಟ್ ಮಾಡೋಕ್ಕಿಂತ ಸೊ ಒನ್ ಟೈಮ್, ಎರಡು ಟೈಮ್ ಇದಾದರೂ ನಾವು ಕಂಫರ್ಟಬಲ್ ಬೇಕಾದ್ರೆ ಎರಡು ಹೇಗಿರೋ ರೇಷ್ಮೆ ಸೀರೆನೂ ಅಷ್ಟೇ, ನಾವು 2-3 ಸಲ ಹಾಕೋತೀವಿ ಅಷ್ಟೇ. ಸೊ ಇದು ಕೂಡ ಅಷ್ಟೇ. ಸೊ ಫ್ರೆಂಡ್ಸ್, ಈಗ ನಾನು ನಿಮಗೆ ಫಸ್ಟು ನಾನು ಈ ಪಿಂಕ್ ಕಲರ್ ಬ್ಲೌಸ್ ತೊಗೊಂಡಿದ್ದೆ. ನಾನು ಫುಲ್ಲು ನಿಮಗೆ ಝೂಮಲ್ಲಿ ತೋರಿಸ್ತೀನಿ. ಸೊ ಲೈಕ್ ಇದು ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ಯಾವುದೇ ಡಿಸೈನರ್ ಬ್ಲೌಸ್ಗೂ ಕೂಡ ಕಮ್ಮಿ ಇಲ್ಲ. ಇದನ್ನ ತಗೋಬೇಕಾದ್ರೆ 280ನೋ 300 ರುಪೀಸು ಇತ್ತು ಅಷ್ಟೇ ಇದು ಗೈಸ್. ಸೊ ಸುಮ್ಮನೆ ನೀವೆಲ್ಲ ಖರ್ಚು ಮಾಡಿ ತಿರ್ಗಾ ಈ ಥರ ಹೊಲ್ಸೋದಕ್ಕೆ ಇಷ್ಟಿರ್ಬೋದು ಇಲ್ಲಿ. ನನಗಂತೂ ನಾನು ಲಾಸ್ಟ್ ಯಾವಾಗ ನಾನು ಬ್ಲೌಸ್ ಹೊಲ್ಸ್ಕೊಂಡೋ ನನಗೆ ಗೊತ್ತಿಲ್ಲ. ಬಟ್ ನಾನು ಯೂಶ್ವಲಿ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಒಂದು ಬ್ಲೌಸಿಗೆ 3000, 4000, ಸೊ ಈ ಥರ ಇತ್ತು. ಸೊ ಎಷ್ಟು ತಗೋತಾರೋ ನನಗೆ ಗೊತ್ತಿಲ್ಲ. ಎಷ್ಟು ತಗೋಬಹುದು ಅಂತ ನೀವು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ. ಸೊ ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಇದು ಪಿಂಕ್ ಕಲರ್. ನಮ್ಮ ಲೈಕ್ ನೀವೇನಾದರೂ ಲೈಕ್ ಈ ಥರನೇ ಗ್ರೇ ಸ್ಯಾರಿ ಅಥವಾ ಈ ಥರ ಸಿಲ್ವರ್ ಲೈಟ್ ಸ್ಯಾರಿ ಬರುತ್ತಲ್ಲ, ಸೊ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಮ ಹತ್ರ ಏನಾದರೂ, ನಾನಂದರೆ ನನ್ನ ಹತ್ರ ಒಂದು ಪಿಂಕ್ ಬ್ಲೌಸ್ ಇತ್ತು, ನನಗೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಈ ಕಲರಲ್ಲಿ ತೊಗೊಂಡೆ. ಆ್ಯಂಡ್ ನೋಡಿ, ಡಿಸೈನ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಏನೂ ಥ್ರೆಡ್ಸ್ ಇಲ್ಲ ಜಾಸ್ತಿ, ಆ್ಯಂಡ್ ಏನು ಫಿನಿಶಿಂಗ್ ಕೂಡ ನೋಡಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ನೋಡಿ, ಎಲ್ಲೂ ಕೂಡ ಥ್ರೆಡ್ ಬಂದಿಲ್ಲ. ವರ್ತ್ ಇದೆ ಗೈಸ್, ವರ್ತ್ ಇದೆ, ತುಂಬ ವರ್ತ್ ಇದೆ. ಆ್ಯಂಡ್ ಬ್ಯಾಕ್ ಕೂಡ ಅಷ್ಟೇ, ನಿಮಗೆ ಎಷ್ಟು ಡೀಪ್ ಬೇಕೋ ಅದೆಲ್ಲ ನಿಮ್ಗೆ ಆಪ್ಷನ್ಸ್ ಇದೆ. ನಾನು ನಾರ್ಮಲ್ ತೊಗೊಂಡಿದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇ ನೋಡಿ, ಈ ಸೈಡಲ್ಲೆಲ್ಲ ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. ಎಲ್ಲೂ ಒಂಚೂರು ಕೂಡ ಥ್ರೆಡ್ ಬರೋದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಇದು ಕೈ ಹತ್ರ ಇದು. ಆ್ಯಂಡ್ ಒಂದ್ಸಲ ನಾನು ನಿಮಗೆ ವೇರ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ ಕೂಡ. ನೋಡಿ, ಹ್ಯಾಂಡ್ ಈ ರೀತಿ ಇದೆ. ಸೊ ನಾನು ಇಲ್ಲಿ ಗಂಟ ಇದೆ, ಡ್ರೆಸ್ ಮೇಲೆ ಹಾಕೊಂಡಿದ್ದೀನಿ, ಇಷ್ಟಿದೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಫಿಟ್ಟಿಂಗ್ ಕೂಡ ಯಾವುದೇ ರೀತಿಯ ಇಶ್ಯೂಸ್ ಇಲ್ಲ. ಫಿಟ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಸೊ ನನ್ನ ಮಗ ಗಲಾಟೆ ಮಾಡ್ತಾ ಇದ್ದಾನೆ, ದಯವಿಟ್ಟು ಸಾರಿ. ಯಾವುದೇ ರೀತಿಯಾದ ತೊಂದರೆ ಇಲ್ಲ, ಆರಾಮ್ಸೆ ನೀವು ಈ ಬ್ಲೌಸ್ನ ನೀವು ತಗೋಬೋದು. ಆ್ಯಂಡ್ ಇಲ್ಲಿ ಸೊಂಟದ ಹತ್ರ ನೋಡಿ, ಇದು ಕೂಡ ನೋಡಿ, ಎಲ್ಲೂ ಕೂಡ ಡಿಸೈನು ಒಂಚೂರು ಕೂಡ ಹಾಳಾಗಲಿಲ್ಲ, ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ, ಬಟ್ ಡೈರೆಕ್ಟಾಗಿ ನೋಡ್ಬೇಕಾದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಟ್ಯಾಗ್ಸ್ ಎರಡು ಕೊಟ್ಟಿದ್ದಾರೆ. ಸೊ ಟ್ಯಾಗ್ಸ್ ಸಹ ಇದೆ ನೋಡಿ, ಟ್ಯಾಗ್ಸ್ ಎರಡು ಕೊಟ್ಟಿದ್ದಾರೆ. ಸೂಪರ್.
ಸೊ ಗೈಸ್, ನನಗೆ ಅದು ಇಷ್ಟ ಆಯಿತು. ನೀವು ಕ್ಲಾತ್ ಕೇಳ್ಬೋದು, ಕ್ಲಾತ್ ಹೇಗಿದೆ, ವರ್ತ್ ಇದೆ ಅಂತ. ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನನಗೆ ಇಷ್ಟ ಆಯಿತು. ನಾನು ಅದಕ್ಕೆ 9 ಕೊಡ್ತೀನಿ ಗೈಸ್. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲೂ ಕೂಡ ನೀಡಲ್ ಥ್ರೆಡ್ ಏನು ಆಚೆ ಬಂದಿರೋದು ಏನೂ ಇಲ್ಲ, ಪರ್ಫೆಕ್ಟಾಗಿ ಡಿಸೈನ್ ಮಾಡಿಟ್ಟಿದ್ದಾರೆ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನಾನು ತೊಗೊಂಡಿದ್ದ ನೆಕ್ಸ್ಟ್ ಡಿಸೈನರ್ ಬ್ಲೌಸ್ ಬಂದು ಇದು ಗೈಸ್. ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಎಷ್ಟು ಅಂತ ಗೆಸ್ ಮಾಡಿ ನೋಡೋಣ. ಸೊ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಬೇಕಾದ್ರೆ ನಿಮ್ಗೆ ಏನಾದರೂ ಕೈ ಹತ್ರ ಸ್ವಲ್ಪ ಲೂಸ್ ಇದ್ರೂ ಕೂಡ ನೀವು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ಇರಲಿ ಅಂತಂದ್ರೂ ಕೂಡ ನೀವು ಹಾಕೋಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಪ್ಯಾಡೆಡ್ ಬೇಡ ಬ್ಲೌಸ್ ಅಂದ್ರೂ ಕೂಡ ಅದು ಕೂಡ ನಿಮ್ಗೆ ಆಪ್ಷನ್ ಇದೆ. ವಿತ್ ಪ್ಯಾಡೆಡ್ ಕೂಡ ಇದೆ, ವಿತೌಟ್ ಪ್ಯಾಡೆಡ್ ಕೂಡ ಇದೆ. ಸೊ ನೋಡಿ, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದು ಸ್ಯಾರಿ ನಾವು ಹಿಂಗೆ ಉಡ್ಕೊಂಡು ಕೂಡ ಇಲ್ಲೂ ಡಿಸೈನ್ ಬರುತ್ತೆ, ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೊ ನೋಡ್ತಾ ಇದ್ದೀರಾ, ಮುಂದೆ ಈ ರೀತಿ ಇದೆ ಡಿಸೈನ್. ಸೊ ಇಲ್ಲಿ ನೋಡಿ, ಮುಂದೆ ಕೂಡ ಇಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇದು ಗೋಲ್ಡನ್ ಥ್ರೆಡ್ಡಲ್ಲಿ ನನಗೆ ಡಿಸೈನ್ಸ್ ಬಗ್ಗೆ ಎಲ್ಲ ತುಂಬ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋದಿಲ್ಲ. ಸೊ ಇರೋದು ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗೋಲ್ಡನ್ ಥ್ರೆಡ್ ಯೂಸ್ ಮಾಡಿ. ಆ್ಯಂಡ್ ನೋಡಿ, ಇದು ಹ್ಯಾಂಡ್, ಇದು ಇಲ್ಲಿವರೆಗೂ ಡಿಸೈನ್ ಇದೆ. ಇಲ್ಲಿವರೆಗೂ ನಾನು ನನ್ನ ಮದುವೆದು ಪೀಕಾಕ್ ಶೇಪ್ ಬ್ಲೌಸ್ ಹೊಲಿಸಿದೆ. ಹ್ಯಾಂಡು ಇಲ್ಲಿ ಗಂಟೆನೇ ಇರೋದು ಅದು ಡಿಸೈನು. ಅದಕ್ಕೆ ನನಗೆ ಏನಿಲ್ಲ ಅಂದ್ರೆ 5,000 ರೂಪಾಯಿ ತೊಗೊಂಡಿದ್ರು ಆಗ, 7 ವರ್ಷದ ಹಿಂದೆ. ಈಗ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನೋಡಿ, ಹ್ಯಾಂಡ್ವರೆಗೂ ಫುಲ್ವರೆಗೂ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಜನಕ್ಕೆ ಬ್ಲೌಸ್ ಹಾಕೊಂಡ್ರೆ ಇಲ್ಲಿ ಕುತ್ಕೊಳ್ಳೋದಿಲ್ಲ, ಜಾಸ್ತಿ ಲೂಸ್ ಅನ್ಸುತ್ತೆ. ನೀವು ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡಿಕೊಂಡ್ರು ಕೂಡ ಗೈಸ್ ಏನು ಲೂಸ್ ಏನಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಿಂದ್ಗಡೆ ನೀವು ಟ್ಯಾಗ್ ಕಟ್ಕೊಂಡ್ರು ಕೂಡ ನಿಮಗೆ ಅದು ಸರೋಗುತ್ತೆ. ಆ್ಯಂಡ್ ಡೀಪ್ ಕೂಡ ನೋಡಿ ಇಷ್ಟು ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ನಾವು ಸ್ಯಾಟರ್ಡೆ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವಾಗ ನಾನು ಈ ಬ್ಲೌಸ್ ಹಾಕ್ಕೊಂಡು ಸ್ಯಾರಿ ಉಟ್ಕೊತೀನಿ, ಹೇಗಿರುತ್ತೆ ಅಂದ್ಬಿಟ್ಟು ನಾನು ನಿಮ್ಗೆ ಅವಾಗ ತಿಳಿಸ್ತೀನಿ. ಸೊ ನೋಡಿ, ತುಂಬ ಚೆನ್ನಾಗಿ ಹೊಲಿದಿದ್ದಾರೆ. ನಾನು ಹೇಳ್ದಂಗೆ ಎಲ್ಲೂ ಡ್ಯಾಮೇಜ್ ಇಲ್ಲ, ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಸ್ವಲ್ಪನೂ ಕೂಡ ಡ್ಯಾಮೇಜ್ ಇಲ್ಲ. ನಾನು ನಿಮ್ಗೆ ಹತ್ರನೇ ತೋರಿಸ್ತೀನಿ ನೋಡಿ. ಯಾರು ತಾನೇ ನೀವು ಸುಮ್ಮನೆ ಹೋಗಿ ಶಾಪಲ್ಲಿ ಕೇಳಿ ಎಷ್ಟು ಹೇಳ್ತಾರೆ ಅಂದ್ಬಿಟ್ಟು. ಸೊ ನೋಡಿ, ಇಲ್ಲೆಲ್ಲ ಮುಂದೆ ಡಿಸೈನ್ಸ್ ಎಲ್ಲ ಚಿಕ್ಕ ಚಿಕ್ಕದು ಮಿರರ್ ವರ್ಕ್ ಥರ ಏನೋ ಕೊಟ್ಟಿದ್ದಾರೆ. ಆ್ಯಂಡ್ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ನನ್ನ ಪರ್ಪಲ್ ಪಿಂಕ್ ಎರಡು ಮಿಕ್ಸ್ ಆಗಿರೋ ಸ್ಯಾರಿ ಇದೆ. ಸೊ ಕಾಂಟ್ರಾಸ್ಟ್ಗೆ ನಾನು ಇದೊಂದು ತೊಗೊಂಡಿದ್ದೀನಿ ಈ ಸ್ಯಾರಿದು. ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ನಾನು 9.5 ಕೊಡ್ತೀನಿ. ಸೊ ಗೈಸ್, ಈಗ ನೀವು ಎರಡು ಬ್ಲೌಸ್ ನೋಡಿದ್ರಿ, ಅದು ನಾನು ಡಿಸೈನರ್ ಬ್ಲೌಸ್ ಅನ್ನು ಎರಡು ತೊಗೊಂಡೆ. ಅದಾದಮೇಲೆ ಸಿಂಪಲ್ ಆಗಿ ನಾನು ಒಂದು ಬ್ಲೌಸ್ ತೊಗೊಂಡೆ, ಇದು ಕೂಡ ಅಷ್ಟೇ. ಸೊ ಏನಾದ್ರು ಪಾರ್ಟಿ ವೇರ್ ಫ್ಯಾನ್ಸಿ ಸ್ಯಾರೀಸ್ಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಸ್ಯಾರೀಸ್ ಉಟ್ಕೊಂಡು ಚೆನ್ನಾಗಿರುತ್ತೆ. ಮತ್ತು ಬ್ರೌನ್ ಸ್ಯಾರಿ, ಪ್ಲೇನ್ ಬ್ರೌನ್ ಸ್ಯಾರೀಸ್ಗೂ ಕೂಡ ಚೆನ್ನಾಗಿರುತ್ತೆ. ನೀವು plain like brown, light brown sari ನೀವು ತಗೊಂಡಾಗ ಈ ಬ್ಲೌಸ್ ಕಾಂಟ್ರಾಸ್ಟ್ ಆಗಿ ಎದ್ದು ಕಾಣಿಸುತ್ತೆ. ಆ್ಯಂಡ್ ಇದು ತುಂಬ ಚೆನ್ನಾಗಿ ಇಲ್ಲೆಲ್ಲ ನೋಡಿ ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. ಆ್ಯಂಡ್ ಇದು ಕೂಡ ಇಷ್ಟ ಆಯಿತು. ಇದು ಹಿಂದ್ಗಡೆ ನಾನು ಗೈಸ್ ಇದು ಬ್ಲೌಸು. ಸೊ ಅವ್ರೇನು ಹೇಳಿದ್ರು ಅಂದರೆ ಲೈಕ್ ಹಿಂದೆ ಬಟನ್ ಕೂಡ ನೀವು ಹಾಕೋಬೋದು, ಫ್ರಂಟ್ ಕೂಡ ನೀವು ಬಟನ್ ಹಾಕೋಬೋದು ಅಂತ ಇತ್ತು. ಸೊ ಇದು ಬ್ಯಾಕ್ ಇದು. ಆ್ಯಂಡ್ ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ನಿಮಗೆ ಹೇಳಿದ್ನಲ್ಲ, ತುಂಬ ಲುಕ್ಕಾಗಿ ಏನಾದರೂ ಫ್ಯಾನ್ಸಿ ಸ್ಯಾರೀಸ್ ಏನಾದರೂ ಉಟ್ಕೊಂಡು ತೊಗೊಂಡ್ರೆ ಸೊ ಇದು ತುಂಬ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ಗೆ ಏನಾದರೂ ಸಿಂಪಲ್ ಯಾವುದಾದ್ರೂ ಫಂಕ್ಷನ್ಸ್ಗೆ, ಲೈಟ್ ಲೈಕ್ ಗೆಟ್ ಟುಗೆದರ್ ಈ ಥರ ಫಂಕ್ಷನ್ಸ್ಗಿದ್ದಾಗ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಾ, ಇದು ಸ್ವಲ್ಪ ದೊಡ್ಡದಿದೆ. ನಾನು ಇದೊಂದು ಸ್ಟಿಚ್ ಹಾಕ್ಸ್ಕೋಬೇಕಿದು. ಇದು ಸ್ಟಿಚ್ ಹಾಕ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಾನು ಇಷ್ಟಪಟ್ಟು ತೊಗೊಂಡೆ, ತುಂಬ ಇಷ್ಟ ಆಯಿತು ಇದು. ಸೊ ನನ್ನ ಹತ್ರ ಬ್ಲ್ಯಾಕ್ ಸ್ಯಾರಿ ಇದೆ. ಸೊ ಹಾಗಾಗಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಹಿಂದ್ಗಡೆ ಡಿಸೈನ್ ಈ ರೀತಿ ಇದೆ ಆ್ಯಂಡ್ ಮುಂದೆ ಈ ರೀತಿ ಇದೆ. ಸೊ ನಿಮ್ಗೇನಾದರೂ ಲೈಕ್ ಪ್ಯಾಡೆಡ್ ಸಿಗ್ತಿದೆ, ಏನಪ್ಪ ಮಾಡ್ಬೋದು ಅಂದರೆ ಇದು ನೀವು ಹೊಲಿಗೆ ಬಿಚ್ಚಿ ಕೂಡ ನೀವು ಇದು ತಕ್ಕೊಬಿಡ್ಬೋದು. ಸೊ ಏನು ಇಶ್ಯೂಸ್ ಇರೋದಿಲ್ಲ, ಇದು ನೀವು ತೆಗೆದು ಕೂಡ ನೀವು ವೇರ್ ಮಾಡ್ಕೋಬೋದು. ಸೊ ಸ್ಟಿಚಸ್ ಏನಾದರೂ ಲೈಕ್ ನೀವು ಇದೆಲ್ಲ ಆಲ್ಟರಬಲ್. ಸೊ ನಿಮಗೆ ಅವರೇ ಕೊಟ್ಟಿರ್ತಾರೆ ಮೀಶೋದಲ್ಲೇ ಎಲ್ಲ ಆಲ್ಟರಬಲ್ ಬ್ಲೌಸಸ್ಸೇ ಕೊಟ್ಟಿರ್ತೈತೆ, ನೀವು ಆಲ್ಟರ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಇಲ್ಲೆಲ್ಲ ನೋಡಿ ಎಕ್ಸ್ಟ್ರಾ ಸ್ಟಿಚಸ್ ಒಂದು ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಟೈಟ್ ಆಗಿರೋರಿಗೆ ನೋಡಿ ಇಲ್ಲಿ ಬೇಕಾದ್ರೆ ಬಿಚ್ಚಿ ಇಲ್ಲಿ ಕೂಡ ನೀವು ಹೊಲಿಗೆ ಹಾಕೋಬೋದು. ಆ್ಯಂಡ್ ಈವನ್ ಸೊಂಟದ ಹತ್ರನೂ ಅಷ್ಟೇ ನೋಡಿ ಈ ಕಡೆ ಕೊಟ್ಟಿದ್ದಾರೆ. ಸೊ ನೀವು ಹಾಕೋಬೋದು. ಇದೊಂದು ನನ್ನ ಸಿಂಪಲ್ ಬ್ಲೌಸ್. ಮತ್ತು ಇದಾದ್ಮೇಲೆ ನಾನು ಒಂದು ವೈಟ್ ತೊಗೊಂಡೆ ಗೈಸ್, ನನ್ನ ಹತ್ರ ವೈಟ್ ಇರಲಿಲ್ಲ. ಸೊ ನಾನಿದು ಒಂದ್ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕೊಂಡಿದ್ದೆ. ಸ್ಯಾರಿ ಇತ್ತು, ಒಂಥರ ಕಾಟನ್ ಮೆರೂನ್ ಸ್ಯಾರಿ ಥರ ಇತ್ತು, ಅದು ಇದಕ್ಕೆ ಹಾಕೊಂಡಿದ್ದೆ, ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇದೊಂದು ತಗೊಂಡೆ. ಆ್ಯಂಡ್ ಇಲ್ಲಿ ಬ್ಯಾಕ್ ಜಾಸ್ತಿ ಇದಿಲ್ಲ, ಏನು ಡೀಪ್ ಇಲ್ಲ. ಸೊ ಈ ರೀತಿ ಇರುತ್ತೆ. ಈಗೆಲ್ಲ ಇವಾಗ ಇದೇ ಟ್ರೆಂಡಾಗಿ ಹೋಗಿದೆಯಲ್ವಾ. ಸೊ ಫುಲ್ ಕಾಲರ್, ಮೊದಲೆಲ್ಲ ಫುಲ್ ಡೀಪ್ ಇತ್ತು. ಮುಂಚೆ ಎಲ್ಲ ಫುಲ್ ಕಾಲರ್ ಇಲ್ಲಿ ಗಂಟ ಇಲ್ಲಿ ಗಂಟ ಬ್ಲೌಸ್ ಎಲ್ಲ ಇತ್ತು. ಬರ್ತಾ ಬರ್ತಾ ಹಂಗೆ cut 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 full deep ಆಯಿತು. ಈಗ ಮತ್ತೆ ಅದೇ ಟ್ರೆಂಡಿಗೆ ಬಂದಿದ್ದಾರೆ. ಸೊ ಇದೊಂದು ತಗೊಂಡೆ, ಇದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಗೈಸ್ ಇದು ನೋಡಿ ಈ ಥರ ಹಾಕ್ತೀನಿ. ಇದು ಕೂಡ ಇಷ್ಟೇ ಹ್ಯಾಂಡ್.
ಸೊ ತುಂಬ ಚೆನ್ನಾಗಿತ್ತು ಇದು. ಸೊ ನೀವು ಇದು ಯಾವ ಸ್ಯಾರಿ ಕೂಡ ಮ್ಯಾಚ್ ಆಗುತ್ತೆ guys. Black sari, cotton blue sari ಆಗಿರ್ಬೋದು, ಮೆರೂನ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದು ಕೂಡ ನನಗೆ ಇಷ್ಟ ಆಯಿತು. ಆ್ಯಂಡ್ ನನ್ನ ಹತ್ರ ಇರಲಿಲ್ಲ, ತೊಗೊಳ್ಳೋಣ ಅಂತ ತೊಗೊಂಡೆ. ಆ್ಯಂಡ್ ಡಿಸೈನ್ ನೋಡಿ ಈ ಥರ ಇದೆ. ಕ್ಲಾತ್ ಕೂಡ ಏನು ಮಾತಾಡೋಂಗಿಲ್ಲ, ಕ್ಲಾತ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದು ಹ್ಯಾಂಡು. ಆ್ಯಂಡ್ ಇಲ್ಲಿ ಬಟನ್ನು ಬೇರೆ ರೀತಿ ಡಿಸೈನ್ ಆಗಿರೋದು ಕೊಟ್ಟಿದ್ದಾರೆ. ಆ್ಯಂಡ್ ನೋಡಿ ಈ ಥರ ಒಂದು ಡಿಸೈನ್ ಆಗಿ ಇಲ್ಲಿ ಅಂತ ಕೊಟ್ಟಿದ್ದಾರೆ. ಮಾಮೂಲಿ ಹಿಂದ್ಗಡೆ ಉಕ್ಸ್ ಇದೆ. ಸೊ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಏನು ಇಶ್ಯೂಸ್ ಏನೂ ಇಲ್ಲ. ಆ್ಯಂಡ್ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಇದಕ್ಕೂ ಕೂಡ ನಾನು 9 ಕೊಡ್ತೀನಿ, because ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅನ್ಬೇಕಲ್ವಾ. ಸೊ ಸುಮ್ಮನೆ ಏನೇನೋ ಹೇಳ್ತಾರೆ ಅಂತ ಬೇಕಾಬಿಟ್ಟಿ ರೇಟಿಂಗ್ಸ್ ಮಾಡೋದು ಬೇಡ, ರೈಟ್? ಆ್ಯಂಡ್ ಇದಾದಮೇಲೆ ಇದೊಂದು ಕ್ಯೂಟ್ ತೊಗೊಂಡೆ. ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಸ್ವಲ್ಪ ನನಗೆ ದೊಡ್ಡ ಸೈಜ್ ಮಾಡಿಬಿಟ್ಟೆ, ಒಂದು ಸ್ವಲ್ಪ ಆಲ್ಟರ್ ಮಾಡ್ಕೋಬೇಕು. ಸೊ ನೋಡಿ ಗೈಸ್, ಸಖತ್ತಾಗಿದೆ ಇದು ಕೂಡ. ಇದಕ್ಕೆ ಎಲ್ಲೋ ಸ್ಯಾರಿ, ಯಾವ ಸ್ಯಾರಿ ಉಟ್ಕೋಬೋದು. ಆ್ಯಂಡ್ ಇದು ಹ್ಯಾಂಡ್ ಹತ್ರ ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ಯೆಲ್ಲೋ ಕಲರ್. ಆ್ಯಂಡ್ ನೋಡಿ ಫುಲ್ ಇದು ಇಲ್ಲಿ ಕೈ ಹತ್ರ ಪ್ಲೇನ್ ಇದೆ. ಆ್ಯಂಡ್ ಇಲ್ಲಿ ಫುಲ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ಗೋಲ್ಡನ್ ಕಲರ್ ಲೀವ್ಸು ಮತ್ತು ಹೂವು ಬಂದು ಯೆಲ್ಲೋ ಕಲರ್ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಹಾಕಿ ತೋರಿಸಿದೆ. ಅಂದರೆ ನಾನು ಸ್ವಲ್ಪ ದೊಡ್ಡ ಸೈಜ್ ಮಾಡಿಬಿಟ್ಟೆ. ಅಂದರೆ ಇಲ್ಲಿ ಸ್ವಲ್ಪ ಟಕ್ ಇಡ್ಸ್ಕೊತೀನಿ. ಸೊ ಇದು ಆಲ್ಟರ್ ಮಾಡ್ಕೋಬೋದು. ಇದೊಂಚೂರು ದೊಡ್ಡ ಸೈಜ್ ಮಾಡ್ಕೊಬಿಟ್ಟೆ. It's okay, alter ಮಾಡ್ಕೋಬೋದಲ್ವಾ, ಆಲ್ಟರ್ಗೆ ಏನು ಕೊಡ್ಬೋದು. ಇದಕ್ಕೆಲ್ಲ ಈ ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡಿದ್ರೆ ಮೇಡ, ಅದು ಮಾಡಿದ್ರೆ ಇದು ಮಾಡಿದ್ರೆ ಇದಕ್ಕೇ ಜಾಸ್ತಿ ತೊಗೋತಾರೆ. ಸೊ 100 ರೂಪಾಯಿ ಕೊಟ್ಬಿಟ್ಟು ಆಲ್ಟರ್ ಮಾಡ್ಕೊಳ್ಳೋದ್ರಲ್ಲಿ ಏನು. ನೋಡಿ ಇದು ಮುಂದೆ ಈ ಥರ ಇದೆ ಬ್ಲೌಸು, ಹುಕ್ಸ್ ಹಾಕೋದು ಇದು ಮುಂದೆ ಇದೆಲ್ಲ ಫುಲ್ಲು ಪ್ಲೇನ್ ಇದೆ. ಆ್ಯಂಡ್ ನೋಡಿ ಚೆನ್ನಾಗಿದೆ ಗೈಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕೂಡ ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತಗೊಂಡೆ. ಸೊ ಕಾಟನ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನೀವು ತಗೊಳ್ಳಿ. ಇದಕ್ಕೆಲ್ಲ ರೇಟ್ ಎಷ್ಟು ಅಂತ ನಾನು ಹೇಳಬೇಕಂದ್ರೆ ನೀವು ಲಿಂಕಲ್ಲಿ ಕೇಳಿ ಎಷ್ಟು ಅಂತ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಕಮ್ಮಿನೇ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗಂತೂ ಇದು ತುಂಬ ಇಷ್ಟ ಆಯಿತು. ಆ್ಯಂಡ್ ಇದಾದಮೇಲೆ ನಾನು ನಾರ್ಮಲಾಗಿ ಇದೊಂದು ಬ್ಲ್ಯಾಕ್ ತೊಗೊಂಡಿದ್ದೆ ಗೈಸ್, ನೋಡಿ. ಸೊ ಇದು ಡೀಪ್ ಒಂಚೂರು ಜಾಸ್ತಿ ಇತ್ತು, ಸೊ ಇದೊಂದು ಬ್ಲ್ಯಾಕ್ ತೊಗೊಂಡಿದ್ದೆ. ಆದರೆ ಇದಕ್ಕೆ ಉಕ್ಸ್ ಕೊಡಲಿಲ್ಲ, ನಾನು ನೋಡ್ಕೊಳ್ಳಿಲ್ಲ. ಸೊ ಉಕ್ಸ್ ಕೊಟ್ಟಿಲ್ಲ, ಬೇಕಾದ್ರೆ ನಾವು ಕಟ್ ಮಾಡಿ ಉಕ್ಸ್ ಹಾಕ್ಸ್ಕೋಬೋದು.
ಸೊ ಇದು ಚೆನ್ನಾಗಿತ್ತು, ಹಾಗಾಗಿ ಇದು ಗೋಲ್ಡನ್ ಸ್ಯಾರೀಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಂ, ಇದು ಹುಕ್ಸು ನಾವು ಬೇಕಾದ್ರೆ ಸಪ್ರೇಟಾಗಿ ಹಾಕ್ಸ್ಕೋಬೋದು, ಇಲ್ಲಿ ಕಟ್ ಮಾಡಿ ನಾವು ಹಾಕ್ಸ್ಕೋಬೋದು. ಇದೊಂದು ಸಿಂಪಲ್ ಆಗಿದೆ ನೋಡಿ, ಇದು ಗೋಲ್ಡನ್ ಫ್ಲವರ್ಸ್ ಇದೆ. ಸೊ ಇದೇನು ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ಏನಿಲ್ಲ, ಜಸ್ಟ್ ಮೇ ಬಿ ಪ್ರಿಂಟ್ ಏನೋ ಕೊಟ್ಟಿದ್ದಾರೆ ಅನ್ಸುತ್ತೆ. ಸೊ ಫ್ಲವರ್ಸ್ ಆ್ಯಂಡ್ ಡೀಪ್ ಇದೆ ಸ್ವಲ್ಪ, ಇದು ನೋಡಿ ಈ ಥರ ಡೀಪ್ ಇದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ಹಾಗೆ ಎತ್ತಿಟ್ಟಿದ್ದೀನಿ, ಇದು ಯೂಸ್ ಮಾಡಲಿಲ್ಲ, ಇದು ಕೂಡ ಆಲ್ಟರ್ ನಾವು ಮಾಡ್ಕೋಬೋದು. ಆ್ಯಂಡ್ ಗೈಸ್, ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಗೈಸ್, ಈಗ ನಾನು ನಿಮಗೆ ಇನ್ನೂ ಕೆಲವೊಂದು ಡಿಸೈನರ್ ಬ್ಲೌಸ್ ತೋರಿಸ್ತೀನಿ ನಾನು ನಿಮಗೆ. ಸೊ ಇಲ್ಲೇ ನೀವು ಮೀಶೋ ಆ್ಯಪ್ಗೆ ಹೋಗ್ಬಿಟ್ಟು ಡಿಸೈನರ್ ಬ್ಲೌಸ್ ಅಂತ ಹಾಕಿ. ಸೊ ತುಂಬ ಕಮ್ಮಿ ಬೆಲೆಯಲ್ಲಿ ನಿಮಗೆ ಸಿಕ್ಕುತ್ತೆ ಗೈಸ್. ಬೇಕಾದರೆ ನಿಮಗೆ ಈ ರೀತಿ ತೋರಿಸ್ತೀನಿ. ಇವಾಗ ನೋಡಿ, ಇದು ಗ್ರೀನ್ ಕಲರ್ ನೀವು ನೋಡ್ತಾ ಇದ್ದೀರಲ್ಲ, ಕೇವಲ 271 ಅಷ್ಟೇ. ಸೊ ಇದಕ್ಕೆ 4.3 ಸ್ಟಾರ್ಸ್ ಇದೆ. ನೀವು ರೇಟಿಂಗ್ಸ್ ಕೂಡ ನೋಡಿ ನೀವು ತೊಗೋಬೋದು. ಸೊ ನೋಡಿ, ಗ್ರೀನ್ ಕಲರ್ ಈ ರೀತಿ ಇದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಝೂಮ್ ಮಾಡಿ ನೋಡಿಸ್ತೀನಿ ನೋಡಿ. ಸೊ ಎಷ್ಟು ನೀಟಾಗಿ ಹೊಲ್ದಿದ್ದಾರೆ. ಆ್ಯಂಡ್ ನಿಮಗೆ ಇಲ್ಲಿ ನಿಮ್ಮ ಸೈಜ್ ಗೊತ್ತಾಗುತ್ತೆ. ಸೊ ಸ್ಲೀವ್ ಲೆಂತ್ ಹೇಗಿರಬೇಕು, ಮತ್ತು ಮಾರ್ಗಿನ್ ಲೆಂತ್ ಹೇಗಿರಬೇಕು, ಆಮೇಲೆ ನಿಮ್ಮ ಬಸ್ಟ್ ಸೈಜ್ ಹೇಗಿರಬೇಕು, ಪ್ರತಿಯೊಂದು ಇಲ್ಲಿ ನಿಮಗೆ ಯಾವ ರೀತಿ ಬೇಕು ಅಂತ ಕೊಟ್ಟಿರ್ತಾರೆ. ಆ್ಯಂಡ್ ಇದು ಬಂದು ಕಾಟನ್ ಬ್ಲೌಸ್ ಇದೆ, ವರ್ಸಟೈಲ್ ಕಾಟನ್ ಬ್ಲೌಸ್ ಅಂತೆ. ಸೊ ನೋಡಿ, ಇಲ್ಲಿ ಜನ ತೊಗೊಂಡಿರೋದು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತಾರೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಒಂದು ಸ್ವಲ್ಪ ರಿಚ್ ಲುಕ್ ಕೂಡ ಕೊಡುತ್ತೆ. ಆ್ಯಂಡ್ ನೋಡಿ, ಎಷ್ಟು ಚೆನ್ನಾಗಿರೋ ಚೆನ್ನಾಗಿರೋ ಬ್ಲೌಸಸ್ ಇದೆ ನಿಮಗೆ. ಆ್ಯಂಡ್ ನೆಕ್ಸ್ಟು ಒಂದು ನಿಮಿಷ. ಸೊ ನೆಕ್ಸ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇದು ಪಿಂಕ್ ಕಲರ್ ಸಿಂಪಲ್ ಬ್ಲೌಸ್ ಕೂಡ ಸಿಗುತ್ತೆ. ಇದು ಕೂಡ ನೋಡಿ, ತುಂಬ ಜನ ಹಾಕ್ಕೊಂಡಿರೋದು ಕೂಡ ನಿಮಗೆ ತೋರಿಸ್ತೀನಿ ರಿವ್ಯೂವಲ್ಲಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ, ಇವ್ರು ಯಾರೋ ಹಾಕ್ಕೊಂಡಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಈ ಥರ ಬ್ಲೌಸಸ್ಸು. ಸೊ ಒನ್ ಟೈಮ್ ಇದೇ ನೀವು ಅಂಗಡೀಲಿ ಸೊ ಇದೇ ನೀವು ಸ್ಟಿಚ್ ಮಾಡ್ತೀರಂದರೆ ಮ್ಯಾಕ್ಸಿಮಮ್ 2-3 ಸಾವಿರ ರೂಪಾಯಿ ಮೇಲೆ ಇರಲೇಬೇಕು. ಸೊ ಇಲ್ಲೊಂದು ಬ್ಲೌಸಸ್ ಇದೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿರೋ ಬ್ಲೌಸಸ್ ಇರುತ್ತೆ. ಆ್ಯಂಡ್ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಸ್ಲೀವ್ಲೆಸ್ ಬೇಕಾಗಿದ್ರೆ ಸ್ಲೀವ್ಲೆಸ್ ಇದೆ. ಆ್ಯಂಡ್ ಇದು ನೋಡಿ, ತುಂಬ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಗೈಸ್. ಈಗ ಮೀಶೋದಲ್ಲಿ ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದಾರೆ, ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಯೂಟ್ ಕ್ಯೂಟಾಗಿದೆ. ಆಮೇಲೆ ನಿಮ್ಗೆ ಬೇಕಾಗಿರೋ ಕಲರ್ಸ್ ಎಲ್ಲ ನಿಮಗೆ ಸಿಗುತ್ತೆ. ಆ್ಯಂಡ್ ನೋಡಿ, ಇದೊಂದು ಯೆಲ್ಲೋ ಕಲರ್ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ವೇಟ್ ಒಂದು ನಿಮಿಷ, ನಾನು ನಿಮಗೆ ತೋರಿಸ್ತೀನಿ.
ಕೂಡ ತುಂಬಾ ಚೆನ್ನಾಗಿದೆ ಗೈಸ್. ಇದು ಬರೀ 373 ರೂಪಾಯಿ ಇದೆ. ಆ್ಯಂಡ್ ನಿಮಗೇನಾದರೂ ಕಾಟನ್ ಸ್ಯಾರೀಸ್ಗೆ ಬ್ಲ್ಯಾಕ್ ಬ್ಲೌಸ್ ಬೇಕಂದರೆ ಇದೊಂದು ಡಿಸೈನ್ ಇದೆ. ಇದು ಬರೀ 194 ರೂಪಾಯಿ. ಓ ಮೈ ಗಾಡ್, ಸಖತ್ತಾಗಿದೆ ಗೈಸ್, ಸಖತ್ತಾಗಿದೆ. ಆ್ಯಂಡ್ ನೀವು ತೊಗೋಬೋದು ನೋಡಿ, ಇದು ಇಷ್ಟು ಚೆನ್ನಾಗಿದೆ ಬ್ಯಾಕ್ ಡಿಸೈನು. ಆ್ಯಂಡ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಗೇನಾದ್ರು pink sari, blue sari, yellow sari ಯಾವುದಿದ್ರೂ ಕೂಡ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು 400 ರೂಪಾಯಿ ಇದೆ. ಆ್ಯಂಡ್ ಇದಾದಮೇಲೆ ನಿಮಗೆ ಫುಲ್ ಲೆಂತ್ ಇದೆ. ಆ್ಯಂಡ್ ನಾನು ಇದು ತೊಗೊಂಡಿದ್ದೀನಲ್ವ, ಸೊ ನಾನು ತೊಗೊಂಡಿರೋದು ಇಲ್ಲಿದೆ. ಅಂದರೆ ಇದು ರೆಡ್ಡು, ನಾನು ಇದು ವೈಟ್ ತೊಗೊಂಡಿದ್ದೆ ನೋಡಿ, ವೈಟ್ ಇಲ್ಲಿದೆ. ಸೊ ಹೀಗೆ ಬಹಳ ಬಹಳ ವೆರೈಟಿ ಟೈಪ್ ಆಫ್ ಬ್ಲೌಸಸ್ ಇದೆ, ವೆರೈಟಿ ಟೈಪ್ ಆಫ್ ಡಿಸೈನ್ಸ್ blouses ಇದೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಅದು ನಿಮ್ಗೆ ಸಿಕ್ಕುತ್ತೆ ನೋಡಿ. ಫುಲ್ ಹ್ಯಾಂಡದು ಏನಾದರೂ ಬೇಕಂದರೆ ಫುಲ್ ಸ್ಲೀವ್ಸ್ದು ಇಲ್ಲಿದೆ. ಆ್ಯಂಡ್ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಬಟರ್ಫ್ಲೈ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ಬಂದು 168 ರೂಪಾಯಿ. ತುಂಬ ಚೆಂದ ಉಂಟು ಗೈಸ್, ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಸ್ವಲ್ಪ ಟ್ರೆಂಡಿಂಗ್ ಆಗಿರೋ ಬ್ಲೌಸ್ ಇದೆ. ಇದು ಬಂದು 404 ರೂಪಾಯಿ ಇದೆ. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ತೊಗೊಳ್ಳಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಬ್ಲ್ಯಾಕ್ ಎಲ್ಲ ಎಷ್ಟು ಚೆನ್ನಾಗಿದೆ, 326, 395, ತುಂಬ ಚೆನ್ನಾಗಿದೆ ಗೈಸ್. ಸೊ ನಿಮ್ಮ ಅಳತೆ ತಕ್ಕಂತೆ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಇದೊಂದು ಬ್ಲೌಸ 368, ನಿಮಗಿಲ್ಲಿ ಇವಾಗ ನಾನು ನೋಡಿ 36, 38 ಆಲ್ಟರಬಲ್. ಸೊ ನಿಮ್ಗೆ 38 ಅಂದರೆ 38, ಯಾವುದು ನಿಮ್ಮ ಸೈಜ್ ಇದೋ ಅದನ್ನು ನೀವು ಸೆಲೆಕ್ಟ್ ಮಾಡಿ ತೊಗೊಳ್ಬೋದು. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ನೋಡಿ, ಎಲ್ಲ ವೆರೈಟಿ ಟೈಪ್ ಆಫ್ ಬ್ಲೌಸಸ್ ಇದೆ. ನಾನು ತೊಗೊಂಡಿದ್ದ ಬ್ಲೌಸ್ ನೋಡಿ 339 ರೂಪಾಯಿ. ಸೊ ತುಂಬ ಚೆನ್ನಾಗಿದೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಗೈಸ್, ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನಗೆ ತಿಳಿಸಿ. ನಾನು ನಿಮ್ಗೆ ಯಾವ್ದಾದ್ರು ಲಿಂಕ್ ಬೇಕು ಅಂದರೆ ಹೇಳಿ, ನಾನು ಖಂಡಿತವಾಗ್ಲೂ ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾಗಿದೆ ಇಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ತಿಳಿಸಿ ಅಂತ ಹೇಳ್ತೀನಿ. ಅದಾದಮೇಲೆ ಇನ್ನೊಂದು ಹೇಳಬೇಕು, ತುಂಬ ಜನ ನಾನು ನನ್ನ ಮಗಳು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಧೈರ್ಯ ಹೇಳಿದ್ದಾರೆ, ತುಂಬ ಜನ ಏನಾಯಿತು ಅಂತ ಕೇಳಿದ್ದಾರೆ. ಸೊ ಏನಾಯಿತು ಅನ್ನೋದು ನಾನು ಬಹುಶಃ ಮುಂದಕ್ಕೆ ವಿಡಿಯೋದಲ್ಲಿ ಹೇಳ್ತೀನೋ ಗೊತ್ತಿಲ್ಲ. ನಾನು ಅದು ಹೇಳೋಕ್ಕೆ ಶುರು ಮಾಡಿದ್ರೆ ಆಗೋದಿಲ್ಲ. ಸೊ ನೋಡೋಣ ಮುಂದಕ್ಕೆ ಏನಾದರೂ ಇದೆ, because ಅದೊಂದು ಅವೇರ್ನೆಸ್ ನಾನು ಹೇಳಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮುಂದಕ್ಕೆ ಏನಾದ್ರು ಆದರೆ ನಾನು ಖಂಡಿತವಾಗ್ಲೂ ನಾನು ನಿಮಗೆ ಹೇಳ್ತೀನಿ. ಬಟ್ ಯಾರಾದರೂ ಎಲ್ಲರೂ ಯಾರೆಲ್ಲ ನನಗೆ ಸ್ಟ್ರಾಂಗ್ ಆಗಿರಿ ಅಂತ ಹೇಳಿದರು, ಯಾರೆಲ್ಲ, because ನನಗೆ ಗೊತ್ತಿಲ್ಲದಿರೋ ಜನ ನನಗೆ ಈ ಥರ ಒಂದು ಒಳ್ಳೆ ಕಮೆಂಟ್ಸ್ ಕೊಡ್ತಾರೆ, ಈ ಥರ ಒಂದು ಒಳ್ಳೆ ಧೈರ್ಯ ಹೇಳ್ತಾರೆ ಅಂದರೆ ಯಾರು ತಾನೇ ಖುಷಿ ಆಗೋದಿಲ್ಲ ಹೇಳಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ಮತ್ತು ನೀವು ವೀಡಿಯೋಸ್ ನೋಡಿ ನೀವು ನಿಮ್ಮ ಪ್ರತಿಕ್ರಿಯೆ ನನಗೆ ತುಂಬಾ ಇಷ್ಟ ಆಯಿತು. Thank you so much. So ಯಾರೆಲ್ಲ ತುಂಬ ಜನ ಅಂದರು, ನನಗೂ ನನ್ನ ಮಕ್ಳಿಗೂ ನನ್ನ ಮಗುಗೂ ಈ ಥರ ಪರಿಸ್ಥಿತಿ ಬಂದಿತ್ತು, 5 ತಿಂಗಳು ಮಗು, 2 ವರ್ಷದ ಮಗು ಈ ಥರ ಕಳ್ಕೊಂಡಿದೆ ಅಂತ ತುಂಬ ಜನನೇ ಹೇಳ್ತಿದ್ದಾರೆ. ಸೊ ಅವ್ರಿಗೆಲ್ರಿಗೂ ದೇವರು ಒಳ್ಳೇದು ಮಾಡಿ. ನೀವು ಕೂಡ ತುಂಬ ಸ್ಟ್ರಾಂಗ್ ಆಗಿರಿ, ನಿಮ್ಮ ಹೆಲ್ತ್ ಕಡೆ ನೀವು ಹುಷಾರಾಗಿ ನೋಡ್ಕೊಳ್ಳಿ. ಆ್ಯಂಡ್ ಕೊನೆಯಲ್ಲಿ ಯಾರೂ ಬರೋದಿಲ್ಲ, ನಿಮಗೆ ನೀವೇ. ಸೊ ಎಲ್ಲ ಹಣೆ ಬರ ಏನು ಮಾಡೋಕ್ಕಾಗೋದಿಲ್ಲ. ಸೊ ಮುಂದಕ್ಕೆ ನಾವು ಹೋಗಲೇಬೇಕು. Thank you so much ನಿಮ್ಮೆಲ್ಲ ಬ್ಯೂಟಿಫುಲ್ ಕಮೆಂಟ್ಸ್ಗೆ, ಲೈಕ್ಸ್ಗೆ ಮತ್ತು ವ್ಯೂಸ್ಗೆ. Thank you so much, thank you so much.